ಯಾರು ಮಧ್ಯ ಬರಬೇಡ್ರಪ್ಪ.
ರೈತರ ಪ್ರೋತ್ಸಾಹ ಮಾಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಯಾಕೆಂದರೆ ಇವತ್ತು ಎಲ್ಲ ರಂಗದಲ್ಲೂ ಈಗ IT BT ಇರ್ಬೋದು, ಮೊಬೈಲ್ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಎಲ್ಲ ರಂಗಕ್ಕೆ ಉತ್ಸಾಹವನ್ನು ಕೊಡ್ತಾರೆ. ಆದರೆ ರೈತರ ಕೃಷಿಗೆ ಯಾರೂ ಕೂಡ ಉತ್ಸಾಹ ಕೊಡೋದಿಲ್ಲ, ಪ್ರೋತ್ಸಾಹ ಕೊಡೋದಿಲ್ಲ. ಅಂಥದ್ರಲ್ಲಿ ಇವತ್ತು ವಿಜಯಣ್ಣವರು ಕೊತ್ತತ್ತಿ ಗ್ರಾಮಕ್ಕೆ ಬಂದು ಭತ್ತದ ನಾಟಿ ಮಾಡಿ ರೈತರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ. ಇದು ನಿಜಕ್ಕೂ ನಮ್ಮ ಭಾಗದ ಎಲ್ಲ ರೈತರಿಗೂ ಒಂದು ಆಶಾಕಿರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇವತ್ತು ಯಾವುದೇ ಕ್ಷೇತ್ರ ಸತ್ತೋದ್ರೂ ಕೂಡ ಮನುಷ್ಯರು ಬದುಕ್ಬೋದು, ಆದರೆ ಕೃಷಿ ಕ್ಷೇತ್ರ ಸತ್ತೋಗ್ಬಿಟ್ರೆ ಎಲ್ಲರೂ ಬದುಕೋಕ್ಕಾಗೋದಿಲ್ಲ. ಅಂಥ ಒಂದು ಕೃಷಿ ಕ್ಷೇತ್ರವನ್ನು ಪ್ರೋತ್ಸಾಹಿಸೋಕ್ಕೋಸ್ಕರ ನಮ್ಮ ವಿಜೇಂದ್ರಣ್ಣವರು ಇಲ್ಲಿ ಬಂದು ಗದ್ದೆ ಒಳಗಡೆ ಇಳಿದು ಭತ್ತ ನಾಟಿ ಮಾಡಿ ರೈತರನ್ನು ಹೆಚ್ಚು ಪ್ರೋತ್ಸಾಹನ ಮಾಡಿದ್ದಾರೆ. ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೀನಿ, ಏನು ರೈತರು ಬೆಳೀತಾರೆ ಆ ಬೆಳೆಗೆ ಪ್ರತಿಯೊಂದು ಕ್ವಿಂಟಲ್ಗೆ 500 ರೂಪಾಯಿ ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.
ಈಗ ಟ್ರಾಕ್ಟರ್ನ 5 ಕಿಲೋಮೀಟರ್ ಓಡಿಸ್ಕೊಂಬಂದ್ರೆ ಹೇಗೆ ಅನಿಸ್ತು ಸರ್?
ನಿಜವಾಗ್ಲೂ ರೈತರ ಮೇಲೆ ಯಾರಿಗೆ ಕಾಳಜಿ ಇದೆ ಅಂತವ್ರು ಮಾತ್ರ ಅದನ್ನು ಮಾಡೋದಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಒಂದ್ ಕಡೆ ಒಂದು ಶಕ್ತಿ ತುಂಬ್ದಂಗೆ ಆಗಿದೆ ಸರ್ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್.
ಖಂಡಿತವಾಗಿಯೂ ಇಡೀ ಮಂಡ್ಯ ಜಿಲ್ಲೆಗೆ ಒಂದು ಶಕ್ತಿ, ಯಾವಾಗಲೂ ಶಕ್ತಿನೇ ಅವರು. ಯಡಿಯೂರಪ್ಪರ ಜೊತೆಗೆ ಇವ್ರದ್ದು ಕೂಡ ಒಂದು ಶಕ್ತಿ ಮಂಡ್ಯ ಜಿಲ್ಲೆಗೆ ತುಂಬಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
Thank you ನಾಯಕರು.
ಕ್ಷೇತ್ರದ ಕೊತ್ತತ್ತಿ ಗ್ರಾಮದಲ್ಲಿ ರೈತರಾದ ಸುಖೇಂದ್ರಣ್ಣ ಹಾಗೂ ಶಿವಬಸವಪ್ಪ ಅವರ ಜಮೀನಿನಲ್ಲಿ ನಾಟಿ ಕಾರ್ಯಕ್ರಮ ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರವರ ಮಗ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣನವರು ಒಂದು ನಾಟಿ ಮಾಡಿ ಇವತ್ತು ನಮ್ಮ ರೈತರುಗಳಿಗೆ ಒಂದು ಸಂದೇಶವನ್ನು ನೀಡಿದ್ದಾರೆ. ಏನಕ್ಕೆ ಅಂದರೆ ನಮ್ಮ ರೈತರುಗಳು ಈಗಿನ ಬೆಲೆ ಏರಿಕೆ, ಈಗಿನ ಅವರ ಕಷ್ಟ ಸುಖ ನೋವು, ಈ ಬರಗಾಲ ಬೇಸಿಗೆಯಿಂದ ಸ್ವಲ್ಪ ರೈತರುಗಳು ವ್ಯವಸಾಯದ ಬಗ್ಗೆ ಆಸಕ್ತಿ ಕಳ್ಕೊಂಡಿದ್ದಾರೆ. ಅದಕ್ಕೆ ಉತ್ತೇಜನ ನೀಡೋಕ್ಕೋಸ್ಕರ ನಮ್ಮ ವಿಜೇಂದ್ರಣ್ಣವರು ಬಂದು ಖುದ್ದಾಗಿ ಅವರೇ ಬಂದು ನಾಟಿ ಮಾಡಿ ಇಲ್ಲೆಲ್ಲ ರೈತರುಗಳ ಜೊತೆ ಬೆರೆತು ಊಟ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಸರ್, ನಿಮ್ಮ ಮಾವನವರ ಅಧ್ಯಕ್ಷತೆಯಲ್ಲಿತ್ತು ಕಾರ್ಯಕ್ರಮ, ಹೇಗೆ ಅನಿಸ್ತೈತೆ ಒಂದು ಇತಿಹಾಸ?
ಹೌದು, ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಸಚ್ಚಿದಾನಂದರವರ ನೇತೃತ್ವದಲ್ಲಿ ಇದು ಅತ್ಯಂತ ಯಶಸ್ವಿಯಾಗಿ ಈಗ ಕಳೆದ 7 ದಿನ ಒಂದು ವಾರದಿಂದ ಇದು ಪೂರ್ವಭಾವಿ ಎಲ್ಲ ನೆರವೇರಿಸಿ ಅವರ ನೇತೃತ್ವದಲ್ಲಿ ಇದೆಲ್ಲ ಅದ್ದೂರಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಇಲ್ಲಿ ಗಂಟೆ ಟ್ರಾಕ್ಟರ್ ಓಡಿಸ್ಕೊಂಬಂದ್ರು, ಅದು ಹೇಗಿತ್ತು ಸರ್ ಅನುಭವ?
ಹೌದು, ಅದು ವಿಜೇಂದ್ರಣ್ಣ ಅವರು ಅಲ್ಲಿಂದ ಅವರೇ ಖುದ್ದಾಗಿ ನನ್ನ ರೈತರ ಜೊತೆ ರೈತರ ಒಂದು ಉಪಕರಣ ಆದ ಟ್ರ್ಯಾಕ್ಟರ್ ನಾನು ಬರಬೇಕು ಅಂತೇಳಿ ಸುಮಾರು 5 ಕಿಲೋಮೀಟರಿಂದ ಅವರೇ ಟ್ರ್ಯಾಕ್ಟರ್ ಓಡಿಸ್ಕೊ ಬಂದು ಮೆರವಣಿಗೆಯಲ್ಲಿ ಎಲ್ಲ ಮುಖಂಡರುಗಳು, ನಮ್ಮ ಸತೀಶ್ ರೆಡ್ಡಿ ಅವರು ಇರ್ಬೋದು, ನಮ್ಮ ನಾರಾಯಣಗೌಡ ಇರ್ಬೋದು, ಮಾಜಿ ಮಂತ್ರಿಗಳು, ಅವರೆಲ್ಲರ ಜೊತೆಗೂಡಿ ಮೆರವಣಿಗೆಯಲ್ಲಿ ಸುಮಾರು 5-6 ಕಿಲೋಮೀಟರ್ನ ಮೆರವಣಿಗೆಯಲ್ಲಿ ಬಂದು ಇಲ್ಲಿಗೆ ತಲುಪಿದ್ರು.
ಮುಂದಿನ ದಿನಗಳ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದು ಒಂದು ಭಾಗನ ಸರ್?
ಹೌದು, ಅದಕ್ಕೆಲ್ಲ ಪೂರ್ವ ತಯಾರಿ ನಡೀತಾ ಇದೆ. ಮುಂದಿನ ಒಂದು 2-3 ತಿಂಗಳು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತಾ ಇದೆ. ಅದಕ್ಕೆ ಸಂಘಟನೆಯಾಗಿ ವಿಜೇಂದ್ರಣ್ಣವರು ಅದು ಪೂರ್ವಕವಾಗಿ ಇವತ್ತೊಂದು ಸಭೆನೂ ಕರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಬಿಜೆಪಿ ಅತ್ಯಂತ ಯಶಸ್ವಿಯಾಗಿ ಸಂಘಟನೆಗೊಳ್ತದೆ.
ತಾವು ಕೂಡ ಆಸ್ಪಿರೆಂಟ್ ಕ್ಯಾಂಡಿಡೇಟ್ ಸರ್ ಜಿಲ್ಲಾ ಪಂಚಾಯತಿ?
ಇಲ್ಲ, ನೋಡೋದ ಅದೆಲ್ಲ ನಮ್ಮ ಮುಖಂಡರಿದ್ದಾರೆ, ಯಾರೋ ನಮ್ಮ ಸಚ್ಚಿದಾನಂದ ಅವರು ಇದ್ದಾರೆ, ನಮ್ಮ ಜಿಲ್ಲಾ ಮುಖಂಡರುಗಳಿದ್ದಾರೆ, ಎಲ್ಲ ಅವ್ರ ಹತ್ರ ಚರ್ಚೆ ಮಾಡಿ ಆಮೇಲೆ ಒಂದು ಏನೋ ಮಾಡಬೇಕು.
Thank you sir.
Thank you.